ಇದ ಮನ್ಯಾಗ ಅದಲ್ರಿ ಆಕಿ ನನ್ನ ಮೊದ್ಲ ಸೊಸಿ. ಎಲ್ಲಾನು ಊರ್ ಮಂದ್ಯಾಗ ತೀರ್ಮಾನ ಆಗೈತಲ್ರಿ ಗೌಡ್ರ. ಆದ್ರೂ ನೋಡ್ರಿ ಗೌಡ್ರ, ನನ್ನ ಯಾಣೆ ಸೊಸಿನ ಅವ್ರ ಮಕ್ಕಳ ಕರ್ಕೊಂಬಂದ್ ಈ ಮನೆಗೆ ಇಟ್ಕೊಂಡಲ್ರಿ. ಏನ ನಮಗ್ ನ್ಯಾಯ ಬಂದಿತ್ರಿ, ಇಲ್ಲ ಅನ್ನೋದಲ್ರಿ. ಮನೆ ಅಂದ್ಮೇಲೆ ನ್ಯಾಯ ಬರುತ್ತಲ್ರಿ ಗೌಡ್ರ. ಅದಕ್ ನೋಡ್ರಿ ಗೌಡ್ರ, ನನ್ನ ಮೊಮ್ಮಕ್ಕಳನ್ನ ನನ್ನ ದೂರ ಮಾಡಿ ನನ್ನ ಸೊಸಿನ ಕರ್ಕೊಂಬಂದ್ ಈ ಮನೆಗೆ ಇಟ್ಕೊಂಡಾಳ ನೋಡ್ರಿ ಗೌಡ್ರ.
ಮಾತೆಗೌಡ್ರ, ಏನಾಗೈತಂದ್ರಿ ಈಗ ಈ ಅಮ್ಮಂದು ಮಕ್ಕಳು ಇಬ್ರು ಹೆಣ್ಮಕ್ಳು ಮದುವಿದ್ದು ರೀ. ಮದ್ವಿದ್ರ ಈ ಅಮ್ಮ ಏನ್ ಮಾಡ್ಯಾಳ್ರಿ, ಅಮ್ಮನ್ ಸೊಸಿ ಬಡ ಬಡ ಮಕ್ಕಳನ್ನ ಕರ್ಕೊಂಡು ಬ್ಯಾರ್ಯಾಗಿ ಜಗಳ ಮಾಡ್ಕೊಂಡು ಇಲ್ಲಿ ಬಂದು ಕುಂತಿದ್ದಳ್ರಿ. ಪಾಪ ಈಗ ಮುದುಕಿ ಒಂದ ಐತ್ರಿ ಮನ್ಯಾಗ. ಒಂದಿಟ್ಟು ಬುದ್ಧಿ ಹೇಳಿ ಮನಿಗ್ ಕಳ್ಸುನು. ಹೌದನಮ್ಮ, ಮದುವೆ ಆತ ಈಗ ಮತ್ತೆ ಹೆಣ್ಮಕ್ಳದು ಒಬ್ಬಕ್ಕೆ ಮಾಡ್ದೆ?
ಏನ್ ಒಬ್ಬಕ್ಕೆ ಮಾಡೋದ್ರಿ ಗೌಡ್ರ, ಎಲ್ಲ ನನ್ನ ಹಣೆ ಬರ, ನನ್ನ ಮಕ್ಕಳ ಹಣೆ ಬರ ರೀ ಗೌಡ್ರ. ಅದ್ ಯಾ ಇದ್ರಾಗ ನಾನು ನನ್ನ ಮಕ್ಕಳನ್ನ ಹಡ್ದಿನ ಏನ? ಅಯ್ಯೋ ಏನ್ ಹೇಳ್ರಿ ಗೌಡ್ರ, ನನ್ನ ಮಕ್ಕಳು ಎರಡು ಮದ್ವಿನೂ ನಿಂತು ಬಿಟ್ಟವ್ರಿ. ನಮ್ಮ ಅಳಿಯ ಆಗವ ಹಾವು ಕಡ್ದು ಮುಹೂರ್ತದ ದಿನ ಸತ್ತು ಬಿಟ್ಟನ್ರಿ ಗೌಡ್ರ. ನನ್ನ ಹಣೆ ಬರ ಬಾಳ ಕೆಟ್ಟೈತ್ರಿಪ್ಪ.
ಪಾಪ ಎಂತ ಕಷ್ಟವ ನಿನಗ.
ಕಷ್ಟ ಕೇಳ್ಬೇಡ್ರಿ ಗೌಡ್ರ. ಸೊಸಿ ನೋಡಿದ್ರಿ ಹಿಂಗ, ಮಗ ನೋಡಿದ್ರ ಹಂಗ. ಇನ್ ನಾನು ಎರಡು ಮಕ್ಕಳು ಕಣ್ಣು ಬಾಯಿ ಬಿಟ್ಕೊಂಡು ಮನ್ಯಾಗ ಹತ್ಕೊಂತ ಕೂತಾವ್ರಿ. ಈ ಎಲ್ಲ ಲಗ್ನ ಪತ್ರ ಊರಾಗೆಲ್ಲ ಹಂಚಿದ್ದೀವ್ರಿ ಗೌಡ್ರ. ಈಗ ಹಿಂಗಾಗಿ ನನ್ನ ಮಕ್ಳು ಎರಡು ಪರದೇಶ ಆಗಿ ಕುಂತ ಬಿಟ್ಟಾವ್ರಿ ಗೌಡ್ರ, ಕುಂತ ಬಿಟ್ಟಾವು. ಈಗ ಒಂದಿಟ್ ಬುದ್ಧಿ ಹೇಳಿ ಮನಿಗ್ ಒಂದಂತ ಹೇಳ್ರಿ ಗೌಡ್ರ. ಜಗಳ ಜುಟ್ಟು ಇದ್ದಿದ್ವ ಚಂದಾಗ ಅತ್ತಿ ಜೊತೆಗೆ ಸಂಸಾರ ಮಾಡ್ಕೊಂಡು ಬಾಳ ಮಾಡ್ಕೊಂಡು ನಾದ್ನೇರ್ ಮುಂದೆ ಹಾಕೊಂಡಿರು ಅಂತಂದು ಹೇಳ್ರಿ ಗೌಡ್ರ. ನೀವ ಒಂದಿಟ್ಟು ಏನಾರ ಹೇಳಿ ಬುದ್ಧಿ ಹೇಳ್ರಿ, ಆಕಿಗೆ ಪುಣ್ಯ ಬರುತ್ತೆ. ನಿಮ್ ಕಾಲ್ ಹಿಡಿತೀನ್ರಿ ಗೌಡ್ರ.
ಹ್ಮ್ ಮತ್ತ ಪಾಟೀಲ್ರ ಒಂದಿಟ್ಟು ಕರ್ಕೊಂಬರ್ರಿ ಆ ಎಮ್ಮನ್ನ. ಸಮಾಧಾನ ಮಾಡ್ಕೋರಮ್ಮ, ಕರ್ಕೊಂಬರ್ತಾರ ಪಾಟೀಲ್ರು, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋ.
ಹ್ಞೂನ್ರಿ ಗೌಡ್ರ, ಹ್ಞೂನ್ರಿ.
ಯಾರದಿರಮ್ಮ ಮನ್ಯಾಗ? ಏ ತಾಯಿ, ಯಾರದಿರಿ
ಗೌಡ್ರ?
ನಿಮ್ಮ ಮನ್ಯಾಗ? ಆಕಿ ನಿಮ್ಮ ಯಜಮಾನ್ರ ಎರಡನೇ ಸಂಸಾರ ಐತಂತಲ್ಲಮ್ಮ, ಕರಿಯಮ್ಮ ಅವ್ರನ್ನ ಕರ್ಕೊಂಬ ಇಲ್ಲಿ.
ಅದಾರ್ರಿ ಗೌಡ್ರ. ಯಾಕ್ರಿ, ಏನಾತ್ರಿ?
ಅಲ್ಲಮ್ಮ, ನಿನಗೆ ಯಾರಮ್ಮ ಇಷ್ಟಕ್ಕೊಂದು ಅಧಿಕಾರ ಕೊಟ್ಟಿದ್ದು? ನಿನಗೆ ಊರೊಳಗೆಲ್ಲ ಮಾತಾಡಿ ನಿನ್ನ ಊರೊಳಗೆ ಬರ್ತಕ್ಕದ್ದಲ್ಲ ಅಂತಂದು ಹೇಳಿದ್ವಿ. ಅಷ್ಟಕ್ಕೂ ಪಾಪ ಒಬ್ಬಕ್ಕೆ ಹೆಣ್ಮಗಳು ಊರು ಹೊರಗೆ ಇಡೋದು ಚಲೋ ಅಲ್ಲ ಅಂತ ಹೇಳಿ ಊರ್ ಒಳಗ ನಿನ್ನ ಇರಕ್ ಬಿಟ್ಟಿವಿ ಅಂದ್ರ ನೀನ್ ಅದಕ್ಕೆ ಮರ್ಯಾದೆ ಕೊಡ್ಬೇಕು. ಅಂತದ್ರಾಗ ನೀನ್ ಈ ತರ ಮಾಡೋದ್ ಸರಿ ಏನಮ್ಮ? ಕರ್ಕೊಂಬರ್ರಿ ಇಲ್ಲಿ ಪಾಟೀಲ್ರ. ಕರಿಯಮ್ಮ, ಕರಿ ಇಲ್ಲಿ ಆ ತಾಯಿ ಕರಿ.
ಕುಂದ್ರಿ ಗೌಡ್ರ, ಕರ್ಕೊಂಬರ್ತೀನಿ ಕುಂದ್ರಿ. ಮುದಿಗಳ್ಳಿ, ಏನ್ ನಾಟಕ ಮಾಡಕತ್ತೀರ ನೀನು? ನೋಡ್ರಪ್ಪ ಹೆಂಗ್ ಮಾತಾಡ್ತಾಳ, ದೊಡ್ಡರು ಸಣ್ಣರು ಅನ್ನೋದು ಒಂದಿಟ್ಟು ಇಲ್ಲ ನೋಡ್ರ ಯಪ್ಪ ಗೌಡ್ರ.
ಬಾರಮ್ಮ ಇಲ್ಲಿ ನೀನು. ನಿಂದೇನಮ್ಮ ಆ ತಾಯಿ ಹತ್ರ ಕೆಲಸ? ಆ ನಿಮ್ಮ ಅತ್ತಿದ್ದು ನಿಂದು ಏನು ಸಂಬಂಧ ಇಲ್ಲ ಅಂದ್ಮೇಲೆ ಇನ್ನೇನಮ್ಮ? ಕರಿಯಮ್ಮ ಇಲ್ಲಿ. ನಾನೇನ ನಾ ಏನ್ ಹೇಳಿನಿ? ನಮ್ಮ ಸೀನಪ್ಪನ ಎರಡನೇ ಸಂಸಾರನ ಕರಿ ನೀ ಹೊರಗ್ ಸುಮ್ನ.
ಒಂದ್ ನಿಮಿಷ ರೀ ಗೌಡ್ರ, ಯಾಕಂದ್ರ ನೀವು ಸಂಬಂಧ ಇಲ್ಲ ಅಂದ್ರಲ್ಲ, ಸಂಬಂಧ ಐತ್ರಿ. ಅದೇನನ್ನ ನಾ ಹೇಳ್ತೀನಿ ರೀ, ಒಂದ್ ಸ್ವಲ್ಪ ತಡೀರಿ, ಕರ್ಕೊಂಬರ್ತೀನಿ ರೀ ಲಕ್ಷ್ಮೀನ. ಲಕ್ಷ್ಮೀ, ಲಕ್ಷ್ಮೀ.
ಯಾಕ ಕರೆದೆಮ್ಮೆ? ನಮಸ್ಕಾರ ರೀ ಗೌಡ್ರ.
ಅಲ್ಲವಾ, ಇದು ನಿನಗ್ ಸರಿ ಏನು? ಆ ಮನ್ಯಾಗ ನಾದ್ನಿ ಮದ್ವಿ ಇಟ್ಕೊಂಡ ಮನಿ ಬಿಟ್ಟು ಬಂದ್ ನೀವಿಬ್ರು ಅಕ್ಕ ತಂಗಿ ಒಂದಾಗಿ ಏನ್ ಮಾಡ್ಬೇಕಂತ ಮಾಡಿರಿ? ಹಾ, ಪಾಪದು ಮುದೇ ಜೀವ ಅಲ ಅಲ ಅನ್ನಕತ್ತೈತಲ್ಲಿ, ಏಟ್ರ ಕಬ್ರ ಐತ ನಿನಗ? ಆ
ಹಂಗ್ ಕೇಳ್ರಿ ಗೌಡ್ರ, ಹಂಗ್ ಕೇಳ್ರಿ. ಮಂತದ್ರಾಗ ನನ್ನ ಮಕ್ಕಳು ಮದುವಿ ನಿಂತ್ ಹೋಗೈತನ್ನ ಸಂಕಟ ಅಂದ್ರಿ, ಅಂತದ್ರಾಗ ಮತ್ತ ಹಿಂಗೆಲ್ಲ ಇವ್ರು ಮಾಡ್ತಾರ ನೋಡ್ರಿ ಗೌಡ್ರ, ಇದು ಸರಿಯನ್ನ ಕೇಳ್ರಿ ಗೌಡ್ರ.
ಅದು ಗ- ಗೌಡ್ರ, ನಮ್ಮ ಅತ್ತಿನ ಮನಿ ಬಿಟ್ಟು ಹೊರಗೆ ಹಾಕಿದ್ರಿ.
ಅಲ್ರಿ ಗೌಡ್ರ, ಆ ಈಗ ಆಕಿಗೆ ಹದಿನೇಳು ವರ್ಷದ ಮಗಳದಲ್ರಿ, ಮೂರ್ ಮಕ್ಳು ತಾಯಿರಿ ತಾನ. ಅಂತಕಿನ್ನ ಈಗ ನಾ ಮನಿ ಬಿಟ್ಟು ಹೊರಗೆ ಹಾಕ್ತೀನನ್ರಿ. ನಡಿಯಾಕ ಬಂದಾಗ ಹೊರಗೆ ಹಾಕಿಲ್ಲ ನನಗ, ಆ ಹೊರಗೆ ಹಾಕಿಲ್ಲ ಅನ್ನಕಿನ್ನ ಹರಿಯದಾಗ ಈಗ ಆಕಿಗೆ ಅರ್ಧ ವಯಸ್ಸಾಗೋಗ್ಯಾವ್ರಿ, ನನ್ನ ಮಗ್ಗು ಅರ್ಧ ವಯಸ್ಸಾಗ್ಯಾವ. ಇಂಥದ್ರಾಗ ನಾವು ಹೊರಗೆ ಹಾಕ್ತಿದ್ದೇನ್ರಿ ಗೌಡ್ರ? ನೀವ ವಿಚಾರ ಮಾಡ್ರಿ. ಹೇಳ್ತೀನಿ ಹೇಳ್ತೀನಂತ ಇಷ್ಟ ನನ್ನ ಮೇಲೆ ಅಪಾದನ ಕೊಡ್ತಾರ್ರಿ ಗೌಡ್ರ, ಕೊಡ್ತಾರ್ರಿ. ಯತಿ, ನೀ ಮಾಡಕತ್ತಿರೋ ಕರೆನ ಚಲೋ ಅಲ್ಲ, ನೀವೆಲ್ಲಾರು ಸೇರಿ ಹೊರಗೆ ಹಾಕಿದ್ದಕ್ಕನ ಆಕಿ ನಮ್ಮ ಮನೆಗೆ ಅದಾಳ. ನಿಂದೇನ್ ಅಂತಿ ನಾನು?
ಏ ಯಾಕಮ್ಮ, ಏನ್ ಬಾಯಿಗೆ ಏನ್ ಬರ್ತದನ್ನ ಮಾತಾಡ್ತಿಯಲ್ಲ? ಇಲ್ಲಿ ದೊಡ್ಡರು ಸಣ್ಣರ ಅದಿವನ್ನ ಪರಿಜ್ಞಾನ ಐತನ ನೋಡದು. ಅದು ಅವ್ರ ಮನಿ ಸುದ್ದಿ, ಅದು ಅವ್ರ ಮನಿ ಸಮಾಚಾರ ಅದು. ನಿನಗೆ ಎದಕ್ ಬೇಕು? ನೀನ್ ಯಾಕೆ ಕರ್ಕೊಂಡ್ ಬಂದಿಟ್ಟಿ? ನೋಡು, ಅವ್ರ ಸೊಸಿನವ್ರು ಹೊಡಿತಾರ, ಬಡಿತಾರ, ಹೊರಗ್ ಹಾಕ್ತಾರ. ನಿನಗೆ ಎದಕ? ನೀ ಯಾಕೆ ಕರ್ಕೊಂಡ್ ಬರ್ಬೇಕು? ಮನ್ಯಾಗ ಮತ್ತ ದೊಡ್ಡರ ಅಂದ್ಮ್ಯಾಗ ಆಟತ್ತಿದ್ದು ಹೇಳ್ತಿರ್ತಾರ. ಆಟಕ್ಕ ನಾ ಬಾಳೆ ಹದಗೆಡ್ಸಿ ನಿನ್ನ ಹಂಗನ ಆಕಿನ್ನೂ ನಿನ್ ಜೊತೆಗೆ ಇಟ್ಕತ್ತೀನ? ಆ ಆಕಿನ್ನೂ ಗಂಡ ಬಿಟ್ಟಕ್ಕಿ ಅಂತಂದ್ ಮಾಡ್ಬೇಕಂತ ಮಾಡಿದಿ. ಆಕಿಗೆ ಮೂರ್ ಮಂದಿ ಮಕ್ಳದಾರ, ಖಬರ್ ಐತ ನಿನಗ?
ಗ- ಗೌಡ್ರ, ಅಕ್ಕಂದೇನು ತಪ್ಪಿಲ್ರಿ, ನಾನ ಬಂದೇನ್ ಬಿಡ್ರಿ, ನಂದ ತಪ್ಪಾಗೈತಿ, ಹೊಕ್ಕಿನ್ ಬಿಡ್ರಿ ಮನೆಗೆ.
ನೋಡ್ರಿ ಗೌಡ್ರ, ನನ್ನ ವಿಷಯದಾಗನು
ಯಕ್ಕ ಬ್ಯಾಡ ತಡಿ, ಏನು ಅನಬೇಡ, ನಿನ್ ಕಾಲಿ ಮುಗಿತೀನಿ.
ನೋಡ್ರಿ ಗೌಡ್ರ, ಈಗಂಕ್ರ ನನ್ನ ಮನ್ಯಾಗ ದೊಡ್ಡದೊಂದು ಕುರುಕ್ಷೇತ್ರ ನಡೆಯಕತ್ತೈತ್ರಿ. ಒಂದ್ ನಾಲ್ಕು ದಿನ ಇಲ್ಲಿರ್ಬೇಡನ್ರಿ, ಆಕಿ ತವ್ರ ಮನೆಗೆ ಹೋಗಕ್ಕೆ ಹೇಳ್ರಿ. ಇಲ್ಲೇ ಇರ್ಬೇಕ್ರಿ, ಐತಿಲ್ರಿ ಆಕಿ ತವ್ರ ಮನಿ ಅನ್ನೋದು, ಹೋಗಕ್ಕೆ ಹೇಳ್ರಿ. ನನ್ನ ಮಗ ಹೋಗಿ ಕರ್ಕೊಂಬರ್ತಾನ ನಾಲ್ಕು ದಿನ ಬಿಟ್ಟು. ಇಲ್ಲಿಂದ ಮೊದ್ಲು ಈ ಬಿಡಾಡಿ ಮನೆಗಿಂದ ಹೊರಗೆ ಹೋಗಿ ಕೇಳ್ರಿ, ಅಷ್ಟ ಸಾಕ್ ನನಗ. ಅಲ್ರಿ ಗೌಡ್ರ, ತವ್ರ ಮನೆಗೆ ಹೋಗಕ್ಕೇನ?
ನಿನಗ್ ಯಾಕಮ್ಮ, ನಿನಗ್ ಯಾಕಮ್ಮ ಅವ್ರ ಮನಿ ವಿಚಾರ? ನಿನಗ್ ಯಾಕ ಅಂತೀನಿ ನಾನು. ನಿಂದೇಟೈತ ಆಟ್ ನೋಡ್ಕೋ. ನೋಡು, ನಾಳೆ ಮುಂಜಾನೆ ಬರ್ತೀವಿ ನಾವು. ನಿನ್ನ ಮನ್ಯಾಗ ಅವ್ರ ಮೂರು ಮಂದಿ ಇರ್ತಕ್ಕದ್ದಲ್ಲ. ಏನ ನೀನ್ ಏನಾರ ಮಕ್ಕಳನ್ನ ಇಟ್ಕೊಂಡು ನೀನ್ ಏನ್ರ ಆಕಿನ್ ಕಳ್ಸೋದಾಗ್ಲಿ, ಆಕಿನ್ ಕಳಿಸಿ ಮಕ್ಳು ಇಟ್ಕೊಂಡದಾಗ್ಲಿ ಹಿಂಗೇನ್ರ ಮಾಡ್ದಿ ಅಂದ್ರೆ ಮಾತ್ರ ಊರಿಂದನ ಬಹಿಷ್ಕಾರ ಹಾಕ್ಬೇಕಾಗತ್ತಾ. ಹುಷಾರಾಗಿರು. ಈಗ ನಿನ್ನ ಊರಾಗ ಇರಕ್ ಬಿಟ್ಟಿದ್ದ ಹೆಚ್ಚು ನಾವು. ಅತಿ ಮಾಡ್ಬೇಡ. ನೀನೇನ್ ಈ ಊರಿಗೆ ಪಂಚಾಯತಿ ಕಟ್ಟೆಗಿರೋ ಯಜಮಾನ ಅಲ್ಲಿ ನೀನು. ಎಷ್ಟೈತ್ ನಿಂದ ಅಷ್ಟ್ ನೋಡ್ಕೊ ನೀನು.
ಗೌಡ್ರ, ಅಕ್ಕಂದೇನ್ ತಪ್ಪಿಲ್ ಬಿಡ್ರಿ, ನಾವು ಹೊಕ್ಕಿವಂತಾಳ್ರಿ, ಬ್ಯಾಡ್ ಬಿಡ್ರಿ.
ಸಮಾಧಾನ ಮಾಡ್ಕೋ. ಎಲ್ಲ ಈ ಮುದುಕಿ ಕುತಂತ್ರ ಬುದ್ಧಿ ಮಾಡಿ ಕರ್ಕೊಂಬಂದಾಳ. ಆಕಿಗೆ ನೀ ಇಲ್ಲಿರೋದು ಇಷ್ಟ ಇಲ್ಲ. ನಿನ್ನೇನ ಅಂದ್ಲಲ್ಲಿ ಹೋಗಿದ್ನಲ್ಲ ಮನಿ ಹತ್ರ, ಆಕಿಗೂ ನಿನಗೂ ಸರಿ ಮಾಡ್ತೀನಿ ತಡಿ ಅಂದ್ಲ, ಅದಕ್ಕೆ ಕರ್ಕೊಂಬಂದಾಳ. ಸಮಾಧಾನ ಮಾಡ್ಕೋ, ಬ್ಯಾರೆ ಏನ್ರ ವ್ಯವಸ್ಥೆ ಮಾಡೋಣಂತ ಸಮಾಧಾನ ಮಾಡ್ಕೋ. ಭಾಳ ಉಪಕಾರ ಆತ್ರಿ ಗೌಡ್ರ, ಭಾಳ ಉಪಕಾರ ಆತ್ರಿ. ಮತ್ತ ಎಲ್ಲ ಸ್ವಸ್ಥರ್ ಮಾಡಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂತಂದ್ರಿ, ಅವ್ರ ತಪ್ಪನ್ನೆಲ್ಲ ಕ್ಷಮಿಸ್ಕೊಂತ ಹೋದ್ರಿ. ಅವ್ರ ಬುದ್ಧಿ ಕಲಿಯೋದು ಯಾವಾಗ್ರಿ ಗೌಡ್ರ? ಅದಕ್ರಿ ಒಂದ್ ವಾರ ಒಪ್ಪತ್ತಿರಲ್ರಿ ತವ್ರ ಮನ್ಯಾಗ. ನನ್ ಮಗ ಹೋಗಿ ಕರ್ಕೊಂಡ್ ಬರ್ತಾನ ಅಲ್ರಿ, ಮಕ್ಕಳು ಹೆಂಡತಿ ಬಿಟ್ಟು ಅವರ ಹೆಂಗಿರ್ತಾನೆ ಹೇಳ್ರಿ ಗೌಡ್ರ ನೀವ. ಅದಕ್ಕ ರೀ ಈಗ ಹೋಗಕ್ಕೆ ಹೇಳ್ಬಿಡ್ರಿ, ಭಾಳ ಉಪಕಾರ ಆಗತ್ತ. ಬರ್ತೀನ್ರಿ ನಾನು. ಪಾಪ ನನ್ನ ಮಕ್ಕಳು ಮನ್ಯಾಗ ಯಾಡ ಅದಾವ್ರಿ, ಮದಿ ಒಂದ್ ನಿಂತು ಅಯ್ಯಯ್ಯೋ ನಾ ಹೇಳಲಾರ ನನ್ನ ಮಕ್ಕಳ ಸಂಕಟ. ಹೋಕ್ಕಿನ್ರಿ ಗೌಡ್ರ, ನಾನು ಹೋಕ್ಕಿನ್ರಿ.
ನೋಡಮ್ಮ, ಯಾವ್ದ ಕಾರಣಕ್ಕೂ ನೀನ್ ಇಲ್ಲಿ ಇರಂಗಿಲ್ಲ. ಏನು ನಿನಗಿದು ಕಡೆಯದು ಹೇಳಕತ್ತಿ ನಾನು. ಕರ್ಕೊ ನಿನ್ ಮಕ್ಕಳನ್ನ ನಡಿ. ನಿನಗೆ ಅಷ್ಟೇನ್ರ ತ್ರಾಸ ಆದ್ರ ಇವತ್ತು ಹನುಮಪ್ಪನ ಗುಡಿಯಾಗಿರ್ರಿ, ನಾಳೆ ಮುಂಜಾನೆ ಬಿಡ್ರಿ ನೀವು. ಇವತ್ತು ಈಟತ್ನ್ಯಾಗ ಮತ್ತೆ ಈಗಾಗಲೇ ಮೂರು ಸಂಜೆಲಾಗೈತಿ, ಇನ್ನೇನು ಬಸ್ ಬಸ್ ಸಿಗುದಿಲ್ಲ. ಇವತ್ತೊಂದಿನ ಹನುಮಪ್ಪನ ಗುಡಿಯಾಗ ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ನಿಮ್ಗೆ ಏನ್ ಬೇಕು ಇರಕ್ ವ್ಯವಸ್ಥೆ ಮಾಡ್ತೀನಿ.
ಗೌಡ್ರ, ನಾ ತಾಯಿ ಮನೆಗೆ ಹೋಗಕ್ಕಾಗಲ್ರಿ,
ಯಾಕವ್ವ?
ನಾ ಹೋಗಕ್ಕಾಗಲ್ರಿ. ತಾಯಿ ತಂದೆ ಯಾರು ಇಲ್ರಿ, ಅಣ್ಣ ಅತ್ತಿಗೆಮ್ಮ ಯಾರು ಇಲ್ರಿ, ಹಂಗಾಗಿ ಹೋಗಕ್ಕಾಗಲ್ರಿ. ಯಾರದಾರಂತ ಎಲ್ಲಿ ಹೋಗ್ಬೇಕ್ರಿ? ನಾನು ಯಾರು ಇಲ್ಲಾರ್ದ ದಿಕ್ಕು ದಿಸಿ ಇಲ್ಲಾರ್ದಕ್ಕಿರಿ ನಾನು. ಮಕ್ಳು ಕರ್ಕೊಂಡು ಎರಡು ಹೆಣ್ಮಕ್ಳು ಅದಾವ್ರಿ, ಒಂದ್ ಗಂಡ ಮಗ ಐತ್ರಿ, ಕರ್ಕೊಂಡು ಎಲ್ಲಿಗೆ ಹೋಲ್ರಿ? ಅದಕ್ಕ ಇಲ್ಲಿದ್ದೇನ್ರಿ. ಮತ್ ನೀವ್ ಇಲ್ಲಿಂದನೂ ಹೋಗಂದ್ರಿ, ಮತ್ ಇನ್ನೇನ್ ಮಾಡ್ರಿ ನಾನು? ಹೋಗ್ತೀನ್ರಿ ಎಲ್ಲರ ಹಾಳಾಗಿ.
ಅಯ್ಯೋ ಅಯ್ಯೋ, ಹೌದಾ? ಮತ್ತ ಅವ್ರ ಮನೆಗೆ ಹೋಗಂತ ಹೇಳಿ ಹೋಗೇ ಬಿಡ್ತಲ್ಲಿ ಹೆಣ್ಮಗಳು. ಎಂತ ಹೆಣ್ಮಗಳು ಅದಾಳ ಈಕಿ? ಅಯ್ಯಯ್ಯ, ಏನಪ್ಪ ಪಾಟೀಲ, ಏನು ಕೇಳಲಿಲ್ಲ ನೀನು? ಯಾಕೆ ಬೇ ತಂಗಿ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ನಿನ್ ತಾಯಿ ಅದಾರಲ್ಲ, ಸುಳ್ಳು ಹತ್ತಿ ಏನೋ ಮೊನ್ನೆ ನಿಮ್ಮ ಅಣ್ಣ ಬಂದಿದ್ದ?
ಅದ ಕಡೆದ್ರಿ ನಮ್ಮ ಅತ್ತಿಗೆಮ್ಮ ಬರಬೇಡ ಇನ್ನೇನು ಕೊಡುದಿಲ್ಲ ಅಂತ ಮನ್ ಜಗಳ ಮಾಡ್ಯಾಳ್ರಿ. ಈಗ ಹೋದ್ರು ಅವ್ರು ಸೇರ್ಸಣದಲ್ರಿ. ಯಾರ್ ಹೆಣ್ಮಕ್ಳು ಅದಾವ್ರಿ ಸಾವ್ಕಾರ, ನಿಮ್ ಕಾಲಿಗೆ ಬೀಳ್ತೀನ್ರಿ, ನನಗೆ ಇಲ್ಲೇ ಬೇಕಾರೆ ಎಲ್ಲಾರ ಆಜು ಬಾಜು ಇರಕರ ಅವಕಾಶ ಮಾಡ್ಕೊಡ್ರಿ, ಅಕ್ಕನ ಮನಿ ಮಗ್ಲ ಇದ್ದು ಬಿಡ್ತೀನ್ರಿ.
ಏ ಇಲ್ಲ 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 ಇಲ್ಲ, ಹಂಗ ಆಗಂಗಿಲ್ಲ. ನ್ಯಾಯ ಅಂದ್ಮ್ಯಾಗ ಎಲ್ಲರಿಗೂ ನ್ಯಾಯ. ಈಗ ನಾಳೆ ನೀ ಮಾಡಿದ್ದನ್ನ ನನ್ ಹೆಂಡತಿ ಮಾಡ್ತಾಳ, ಮತ್ತ ಅವು ಒಬ್ರು ನೋಡ್ ಒಬ್ರು ಹೆಣ್ಮಕ್ಳು ಎಲ್ಲಾರು ಇದನ್ನ ಮಾಡ್ತಾರ. ಅದು ಹಂಗ ಆಗದಲ್ಲ. ಅದು ಒಬ್ರು ಯಾರ ಗಂಡ್ಮಕ್ಳಿಗೆ ತಿರುಗಿ ಮಾತಾಡಕತ್ರ ಅಂದ್ರ ಅದ ಚಾಲು ಆಗತ್ತ. ಬೇಕಾಗಿಲ್ಲ, ನಾವ್ ಏನ್ ಹೇಳ್ತೀವಿ ಆಟ ಕೇಳ್ರಿ. ಈಗೇನವ ನಿನಗಿರಕ ತವ್ರ ಮನೆಗೆ ಹೋಗಕ್ ಇಷ್ಟ ಇಲ್ಲ, ಇಲ್ಲೇ ಇರ್ತೀಯ ಆತು. ಈಗ ನಮ್ದು ಇವ್ರದು ಅವ ನಮ್ ಶಾನ್ ಭೋಗ ಅದಾನಲ್ಲ, ನಿಮ್ಮ ನಾದ್ನೇರಿಗೆ ಗಂಡು ತೋರಿಸಿದ್ದ, ಅವಂದು ಒಂದು ಹಳೆ ಮನಿ ಐತಿ. ಆ ಮನ್ಯಾಗ ನೀವು ನಿನ್ನ ಮಕ್ಳು ಇರ್ರಿ. ಹ್ಮ್, ಈಗ ವಾರ ಒಪ್ಪತ್ತಿಗೆ ಏನ್ ಬೇಕು ನಿಮ್ಗ ಉಣ್ಣಕ ತಿನ್ನಕ ವ್ಯವಸ್ಥೆ ಮಾಡ್ತೀವಿ. ನೀನ್ ಹೋಗಿ ನಿಮ್ಮ ಅತ್ತಿ ಮನೆಗೆ ಹೋಗಿ ಒಂದೆರಡು ಪಾತ್ರಿ ಒಂದೆರಡು ನಿನ್ಗೇನ್ ಬೇಕು ನೋಡ್ ತಾಟು ಅಡ್ಗಿ ಮಾಡ್ಕೊಳಕ ಇಸ್ಕಂಬ. ಏನು ತಿಳಿತಾ?
ಹ್ಞೂನ್ರಿ, ಉಪಕಾರ ಆತ್ರಿ, ಅಷ್ಟ ಮಾಡ್ರಿ. ಹೆಂಗ ಅಂಬ್ಲಿನ ಗಂಜಿನ ಕುಡ್ಕೊಂಡು ಇದ್ದು ಬಿಡ್ತೀವಿ. ಉಪವಾಸರ ಇರುವಲ್ಬೇಕ, ಹೂವನ್ ವಾಸರ ಮಾಡ್ಬಲ್ಬೇಕ ನಾವು.
ಹಾ ಹಾ ನಾವ್ ಹಿರಿಯರಂತದೀವಿ, ನಿನ್ನ ನಿನ್ನ ಮಕ್ಕಳನ್ನೇನು ಉಪವಾಸ ಇಡ್ಸೋದಿಲ್ಲ. ನಾ ನನ್ನ ಮನೆಯಾಗಿಂದ ಒಂದು ಚೀಲ ಏನಾರ ಕೊಟ್ಟು ಕಳಿಸ್ತೀನಂತ. ಏನ್ ಬೇಕಾದು ಒಂದ್ ವಾರಕ್ಕಾಗದು, ವಾರ ಒಪ್ಪತ್ತಿಗೆ ಆಗಷ್ಟು. ಆ, ಹೋರಿ, ನೀನು ಮೊದ್ಲ ಕಳ್ಸವಾಕಿನ. ನಿನ್ನ ಹತ್ರ ಇದ್ರ ಒಂದೆರಡು ಬಾಂಡೆ ಕೊಡಾಕಿಗೆ, ಒಂದೆರಡು ತಾಟು, ಒಂದೆರಡು ಚರಿಗೆ, ಒಂದೆರಡು ಬಾಂಡೆ ಯಾವ ಇದ್ರ.
ಎಲ್ಲಿಂದ ತಲ್ರಿ ಗೌಡ್ರ? ನಾನು ಅದ ದುಡ್ಕೊಂಡ್ ತಿನ್ನಕ್ಕೆ ಇರವು ಮೂರು ಒಂದು ಮತ್ತೊಂದು ಮುರುಕುಲ್ ಚರಿಗೆ ಮುರುಕುಲ್ ತಾಟ ಅವ ಅದಾವು, ಎಲ್ಲಿಂದ ತರಲ್ರಿ? ಏನು ಇಲ್ರಿ. ಅದಕ್ಕ ಬ್ಯಾರೆ ಮನೆ ಎಲ್ಲಿ ಮಾಡ್ತೀವ? ನಾನು ಅನಾಥ ಇದ್ದಂಗದೀನಿ, ನೀನು ಅನಾಥ ಇದ್ದಂಗದಿದಿ, ಜೊತೆಗೆ ಯಾರನ್ನಂತಿದ್ವಿ. ಮತ್ ನೀವು ಅದಕ್ಕೂ ಕಲ್ಲು ಹಾಕಿದ್ರಲ್ಲ, ಇನ್ನೆಲ್ಲಿ ತರಲ್ರಿ? ಅದ ಮುದುಕಿಗೆ ಕೊಡಕ್ ಹೇಳ್ರಿ ನಮ್ಮ ಅತ್ತಿಗೆ.
ನಾನು ಹೇಳೋಗಿರ್ತೀನವ ನಿಮ್ಮ ಅತ್ತಿಗೆ. ಏನವ ತಾಯಿ, ನಿನ್ನ ಮಕ್ಕಳನ್ನ ಕೊಟ್ಟು ಕಳಿಸಿ ಒಂದೆರಡು ಬಾಂಡೆ ಇಸ್ಕೋ. ಏನ, ನಾವು ಬರ್ತೀವಿ.
ಯಕ್ಕ ತಪ್ಪಾತವ, ನನ್ನಿಂದ ನಿನಗೂ ಕಷ್ಟ ಆತ್ ನೋಡು.
ಬಿಡ, ಅವು ಯಾವ ಊರ್ ಹಿರಿಯರವರು, ನ್ಯಾಯ ಅಂದ್ರೆ ಏನು ನೀತಿ ಅಂದ್ರೆ ಅಂತ ಗೊತ್ತಿಲ್ಲ ಸುಳೆ ಮಕ್ಕಳು. ಅವ್ರ ಗಂಡಸ್ತನಕ್ಕೆ ಸವಾಲಾಗತ್ತಂತ ಹೇಳಿ ಅದನ್ನ ಹೇಳಿದ್ನಲ್ಲವ, ಇನ್ನೆಲ್ಲರೂ ಇದನ್ನ ಕಲಿತಾರ ಹೆಂಗಸ್ರ ಅಂತಂದು ಅದಕ್ಕ ಹಿಂಗ್ ಮಾಡ್ತಾರೆ ಇವ್ರು ಸುಳೆ ಮಕ್ಕಳು. ನಾನೇನ್ ಹೆದರುದಿಲ್ಲ, ಮತ್ ಏನ್ ಮಾಡ್ಬೇಕು, ಊರಿಂದ ಹೊರಗೆ ಹಾಕ್ತೀನಿ ಅಂತ ಹೆದರ್ಸ್ತಾರ. ಆತು, ತಲೆ ಕೆಶಬೇಡ, ಮತ್ತ ಅವ್ರ ಕೊಡತ್ತೆ ಅಂದಾರಲ್ಲ, ಹೋಗಿ ಮುಲಾಜಿಲ್ದ ಕೇಳು, ಕೊಡ್ಲವ್ರು ಎಷ್ಟ್ ದಿನ ಕೊಡ್ತಾರ ನಿನಗ ನೋಡಣ.
ಆತವ ಆತ, ಕಳಿಸ್ತೀನಿ ಹುಡುಗರನ್ನ ಕಳಿಸಿ ಒಂದೆರಡು ಬಾಂಡೆ ಹರಿಸ್ಕೊಂಬ ಅಂತೀನಿ. ಬರ್ಲೇವನ?